Pizza ತಿನ್ಕೊಂಡ್ ಬರ್ತೀನಿ ಅಂದಿದ ತಕ್ಷಣ ಮನೆಯಲ್ಲಿ ಎಲ್ಲರೂ ಬೈತಾರೆ. ಆದ್ರೆ ಮನೆಯಲ್ಲೇ ತುಂಬಾ ಹೆಲ್ದಿ ಆಗಿರುವಂತ ಒಂದು pizza ಮಾಡ್ಕೊಂಡ್ರೆ ಯಾರು ಬೇಡ ಅಂತಾರೆ. ಇವತ್ತು ನಾವು ನಮ್ಮ ಶ್ರೀ ಲಕ್ಷ್ಮೀ ರುಚಿ ಚಾನಲ್ ಅದನ್ನ ತೋರಿಸ್ಕೊಡ್ತಾ ಇದೀನಿ, ನೋಡೋಣ ಬನ್ನಿ. ಮೊದಲನೇದಾಗಿ ಮೂರು ದೊಡ್ಡ ಸೈಜ್ ಮೊಟ್ಟೆನ ನೋಡಿ ಈ ತರ ಒಡೆದು ಒಂದು ಬೌಲ್ಗೆ ಹಾಕೊಂತ ಇದೀವಿ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೋಬಹುದು ನೀವು. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಈ ತರ ನಾವು ಬ್ರೌನ್ ಬ್ರೆಡ್ನ ಹಾಕೊಂತ ಇದೀವಿ ಮೂರು ಸ್ಲೈಸು. ನಿಮ್ಗೆ ನಾರ್ಮಲ್ ಬ್ರೆಡ್ ಬೇಕಾದ್ರೂ ಹಾಕೋಬಹುದು. ನೋಡಿ ಈ ತರ ಮುರಿದು ಮುರಿದು ಚಿಕ್ಕ ಚಿಕ್ಕದಾಗಿ ಹಾಕೊಂತ ಇದೀವಿ. ಆ ಒಂದು ಮೊಟ್ಟೆ ನಾವು ಕಲಸಿಟ್ಕೊಂಡಿದ್ವಲ್ಲ ಅದ್ರೊಳಗಡೆ ನೋಡಿ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಳಗಡೆ ಅದೆಲ್ಲ ಚೆನ್ನಾಗಿ ಹಿಡಿಬೇಕು. ನೋಡಿ ಈ ತರ ಚೆನ್ನಾಗಿ ಮಿಕ್ಸ್ ಆಗ್ಬೇಕದು. ಈಗ ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಟ್ಕೊಂಡು ಹಾಕೊಂಡಿದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಎಲ್ಲ ಆದ್ಮೇಲೆ ನೋಡಿ ಸ್ವಲ್ಪ ಮೆಣಸಿನ ಪುಡಿನ ಹಾಕೊಂತ ಇದೀವಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಈ ತರ ಚೆನ್ನಾಗಿ ಪೇಸ್ಟ್ ಆಗಿದೆ. ಈಗ ಇದನ್ನ ಸೈಡ್ಗೆ ಎತ್ತಿಟ್ಕೊಂಡು ಒಂದು ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದೀವಿ. ಎಣ್ಣೆಲ್ಲ ಚೆನ್ನಾಗಿ ಕಾದ್ಮೇಲೆ ನಾವು ಕಲಸಿಟ್ಕೊಂಡಿದ್ವಲ್ಲ ಆ ಒಂದು ಬ್ರೆಡ್ ಬ್ರೆಡ್ನ ಮಿಶ್ರಣ, ಅದನ್ನ ಇದ್ರೊಳಗಡೆ ಹಾಕೊಂಡು ಆಮ್ಲೆಟ್ ತರ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಐದು ಸ್ಲೈಸು ಟೊಮೆಟೊನ ಈ ತರ ಇಟ್ಕೊತಾ ಇದೀವಿ. ನಿಮ್ಗೆ ಆಲ್ ಆಲ್ರೆಡಿ ಹೇಳ್ದಂಗೆ ಇದು ಆರೋಗ್ಯಕರವಾದಂಥ ಒಂದು pizza ಅಂತಾನೆ ಹೇಳ್ಬೋದು. ತುಂಬಾನೇ ರುಚಿಯಾಗಿರುತ್ತೆ. ಈ ತರ ಒಂದು ಮುಚ್ಚಳ ಮುಚ್ಚಿಟ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ನೋಡಿ ಈ ತರ ಆಗಿರುತ್ತೆ. ಈಗ ಒಂದು ಪ್ಲೇಟ್ನ ಮುಚ್ಚಿಟ್ಟು ಉಲ್ಟಾ ಬಗ್ಸಿ ಅದನ್ನ ಉಲ್ಟಾ ಹಾಕೊಳ್ಳೋಣ, ಇಲ್ಲಾಂದ್ರೆ ಕ್ಲೀನಾಗಿ ತಿರುಗಿಸ್ಕೊಳಕ್ಕಾಗಲ್ಲ. ನೋಡಿ ಈ ತರ ಹಾಕೊಳ್ಳಿ. ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಬೇಕಿದು. ಈಗ ಇದು ಆಗಿದೆ ನೋಡಿ. ಈಗ ಇದನ್ನ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೋಡಿ ಚೆನ್ನಾಗಿ ಬಂದಿದೆ. ಈಗ ಇದನ್ನ ನೋಡಿ ಈ ತರ ಚೆನ್ನಾಗಿ ಗಾರ್ನಿಷಿಂಗ್ ಮಾಡ್ಕೊಂಡಿದೀವಿ ನಾವು. ಪೆರಿ ಪೆರಿ ಎಲ್ಲ ಹಾಕೊಂಡು ಅದ್ರ ಮೇಲ್ಗಡೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ನಿಮ್ಗೆ ಏನೋ ಖಾರ ಬೇಕು ಅಂದ್ರೆ ಖಾರ ಉದುರಿಸ್ಕೊಳ್ಬೋದು. ನಾವು ಪೆರಿ ಪೆರಿ ಎಲ್ಲ ಹಾಕಿದ್ವಿ, ತುಂಬಾ pizza ಟೇಸ್ಟೇ ಕೊಡುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಮನೇಲಿ ಈಸಿಯಾಗಿ ಮಾಡ್ಕೊಂಡು ತಿನ್ಬೋದು ಈ ಒಂದು ರೆಸಿಪಿನ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.